ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Praveen Infoworld ಸ್ನೇಹಿತರೆ. ಸೊ ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ VAO short ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಈ ಒಂದು ಲಿಸ್ಟನ್ನು ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಂದ ಇದು ಲಿಸ್ಟ್ ರೆಡಿಯಾಗಿದೆ ಸ್ನೇಹಿತರೆ. ಸೊ ಇದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಅಂತ ರೆಡಿ ಮಾಡಿರುವ ಒಂದು ಪಟ್ಟಿಯಾಗಿದೆ ಸ್ನೇಹಿತರೆ. ಸೊ ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ಮೈಸೂರು ಡಿಸ್ಟಿಕ್ ಬಗ್ಗೆ ನಾವು ಸಂಪೂರ್ಣ ಒಂದು ಮಾಹಿತಿ ನೋಡಿದ್ದೀವಿ. ಸೊ ಹಲವಾರು ಸ್ನೇಹಿತರು ಕಮೆಂಟ್ ಬಾಕ್ಸಲ್ಲಿ ಹಾವೇರಿ ಡಿಸ್ಟಿಕ್ ಬಗ್ಗೆ ಮಾಡ್ರಿ ಸರ್ ಅಂತ ಕೇಳಿದರು. ಸೊ ಇವತ್ತು ನಾವು ಹಾವೇರಿ ಜಿಲ್ಲೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ವಿಡಿಯೋವನ್ನು ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ಸಂಪೂರ್ಣವಾಗಿ ಈ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಸೊ ಇಲ್ಲಿ ಪ್ರಮುಖವಾಗಿ ಕಂದಾಯ ಇಲಾಖೆಯಲ್ಲಿ ಖಾಲಿ ಇರುವ, ಒಂದು ನಿಮಿಷ ಸ್ನೇಹಿತರೆ, ಕಂದಾಯ ಇಲಾಖೆಯಲ್ಲಿ ಖಾಲಿ ಇರುವ 1000 ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ನೇಮಕಾತಿ ಮಾಡಲಿಕ್ಕೆ ಒಂದು ಅಧಿಸೂಚನೆ ಬಿಡುಗಡೆ ಮಾಡಿದರು. ಸೊ ಆ ಒಂದು ಅರ್ಜಿ ಆಹ್ವಾನಿಸಲಾಗಿದ್ದು, ಅದರಂತೆ 1000 ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳ ನೇಮಕಾತಿಗೆ ಅರ್ಜಿ ಸಲ್ಲಿಸಿರುವ ಅಭ್ಯರ್ಥಿಗಳಿಗೆ ದಿನಾಂಕ 29/9/2024, 26/10/2024 ಹಾಗೂ 27/10/2024ರಂದು ಕಡ್ಡಾಯ ಕನ್ನಡ ಪರೀಕ್ಷೆ ಹಾಗೂ ಪತ್ರಿಕೆ 1, ಪತ್ರಿಕೆ 2 ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸಿ ಫಲಿತಾಂಶ ಆಲ್ರೆಡಿ ಬಿಡುಗಡೆ ಮಾಡಲಾಗಿದೆ ಸ್ನೇಹಿತರೆ. ಮತ್ತೆ ಇಲ್ಲಿ ಪ್ರಮುಖವಾಗಿ ಅದರಂತೆ ಹಾವೇರಿ ಜಿಲ್ಲಾ ಕಂದಾಯ ಘಟಕದಲ್ಲಿ ಒಟ್ಟು 34 ಗ್ರಾಮ ಆಡಳಿತ ಹುದ್ದೆಗೆ ಅರ್ಜಿಯನ್ನು ಕರೆಸಿದ್ರು. ಅಂದರೆ ಅಷ್ಟು ಹುದ್ದೆ ಖಾಲಿ ಇದೆ ಎಲ್ಲಿ? ಹಾವೇರಿ ಡಿಸ್ಟಿಕಲ್ಲಿ. ಅದರಲ್ಲಿ 1438 ಅರ್ಹ ಅಭ್ಯರ್ಥಿಗಳ ಒಂದು ಶಾರ್ಟ್ ಲಿಸ್ಟನ್ನು ಇಲ್ಲಿ ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ. ಕರ್ನಾಟಕ ನಾಗರಿಕ ಸೇವಾ ನಿಯಮಗಳು 2021ರಂತೆ ಅರ್ಹತೆ ಪಡೆದಿರುವ ಒಟ್ಟು 1438 ಅಭ್ಯರ್ಥಿಗಳ ಪೈಕಿ ಈಗಾಗಲೇ ಅನುಮೋದನೆಯಾಗಿರುವ ಹುದ್ದೆಗಳಿಗೆ ಪ್ರಾಧಿಕಾರ ನೀಡಿರುವ ಮೆರಿಟ್ ಪಟ್ಟಿಯಲ್ಲಿ 1:3, 1:3 ಅನುಪಾತದಂತೆ ಅಭ್ಯರ್ಥಿಗಳ ಪಟ್ಟಿಯನ್ನು ಹಾವೇರಿ ಜಿಲ್ಲಾ ವೆಬ್ಸೈಟ್ನಲ್ಲಿ ಇಲ್ಲಿ ಲಿಂಕ್ಸ್ ಎಲ್ಲ ಕೊಟ್ಟಿದ್ದಾರೆ ಅವರು, ಇಲ್ಲಿ ಪ್ರಕಟಿಸಲಾಗಿದೆ. ಅಭ್ಯರ್ಥಿಗಳು ಕೋರಿರುವ ವಿವಿಧ ಮೀಸಲಾತಿಗಳಿಗೆ ಸಂಬಂಧಿಸಿದ ಮೂಲ ದಾಖಲೆಗಳನ್ನು ನಿಗದಿತ ದಿನಾಂಕದೊಳಗೆ ಪಡೆಯಲಾದ ಹಾಗೂ ವಿದ್ಯಾರ್ಹತೆಯ ಮೂಲ ಅಂಕಪಟ್ಟಿಗಳು ಮತ್ತು ಪ್ರಮಾಣ ಪತ್ರಗಳ ಪರಿಶೀಲನೆಗೆ ವಿದ್ಯಾರ್ಥಿಗಳು ದಿನಾಂಕ 7/1/2025ರಂದು ಪೂರ್ವಾಹ್ನ 10 ಗಂಟೆಗೆ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಸಭಾಂಗಣ, ಜಿಲ್ಲಾಡಳಿತ ಭವನ, ಹಾವೇರಿ ಇಲ್ಲಿಗೆ ಖುದ್ದಾಗಿ ಹಾಜರಾಗುವುದು. ಮೂಲ ದಾಖಲೆಗಳ ಪರಿಶೀಲನೆಗೆ ಗೈರು ಹಾಜರಾದಲ್ಲಿ ಎರಡನೇ ಅವಕಾಶವನ್ನು ನೀಡಲಾಗುವುದಿಲ್ಲ. ಅಂದರೆ ಸ್ನೇಹಿತರೆ, ಈ ಒಂದು ಡಿಸ್ಟಿಕಲ್ಲಿ ಎಷ್ಟು ಅಭ್ಯರ್ಥಿಗಳು ಸೆಲೆಕ್ಟ್ ಆಗಿದ್ದರು, ಅಂದರೆ ಶಾರ್ಟ್ ಲಿಸ್ಟ್ಗೆ ಎಷ್ಟು ಅಭ್ಯರ್ಥಿಗಳು ಸೆಲೆಕ್ಟ್ ಆಗಿದ್ದರು, ಸೊ 1438 ಅಭ್ಯರ್ಥಿಗಳು ಈ ಒಂದು 1438 ಅಭ್ಯರ್ಥಿಗಳು ದಿನಾಂಕ 7/1, ಜನವರಿ 7ನೇ ಡೇಟಿಗೆ ಹಾವೇರಿ ಆಯಾ ಡಿಸ್ಟಿಕ್ದ ಡಿಸ್ಟಿಕ್ ಆಫೀಸ್ಗಳ ಹತ್ತಿರ 10 ಗಂಟೆಗೆ ಜಿಲ್ಲಾಧಿಕಾರಿಗಳ ಒಂದು ಭವನದಲ್ಲಿ ಇರಬೇಕು ಸ್ನೇಹಿತರೆ. ಅವರು ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಲ್ಲಿ ಮಾಡ್ತಾರೆ. ನಂತರ ಮುಂದಿನ ಪ್ರೊಸೆಸರ್ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಅರ್ಹತೆ ಪಡೆದಿರುವ ಒಟ್ಟು 1438 ಅಭ್ಯರ್ಥಿಗಳ ಪೈಕಿ SC PH 2 ಅಭ್ಯರ್ಥಿಗಳು ಮತ್ತು 2A PH 1 ಅಭ್ಯರ್ಥಿ 1:3 ಅನುಪಾತದಲ್ಲಿ ಲಭ್ಯ ಇರುವುದರಿಂದ 99 ಅರ್ಹ ಅಭ್ಯರ್ಥಿಗಳ ಪಟ್ಟಿ ಪ್ರಕಟಿಸಿದೆ. ಇಲ್ಲಿ ನೋಡಬಹುದು ನಾವು ಪ್ರಮುಖವಾಗಿ. ಹಾಗೆ ಇಲ್ಲಿ ಪ್ರಮುಖವಾಗಿ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಸರ್ಕಾರದ ಪ್ರಧಾನ ಕಾರ್ಯದರ್ಶಿಯವರು ಕಂದಾಯ ಇಲಾಖೆ ಬಹುಮಹಡಿ ಕಟ್ಟಡ ಬೆಂಗಳೂರು ರವರ ಅವಗಾಹನೆಗೆ ಸಲ್ಲಿಸಿದೆ. ಕಂದಾಯ ಆಯುಕ್ತರು ಕಂದಾಯ ಆಯುಕ್ತಾಲಯ ಬಹುಮಹಡಿ ಕಟ್ಟಡ ಬೆಂಗಳೂರು ಅವರ ಅವಗಾಹನೆಗೆ ಸಲ್ಲಿಸಿದೆ. ಇಲ್ಲಿ ಕೆಲವು ಪಾಯಿಂಟ್ಸ್ಗಳನ್ನು ಅವ್ರು ಕೊಟ್ಟಿದ್ದಾರೆ, ನೀವು ಅದನ್ನು ಓದ್ಕೋಬೇಕು ಸ್ನೇಹಿತರೆ. ಇಲ್ಲಿ ನೀವು ನೋಡಬಹುದು ಕ್ಯಾಂಡಿಡೇಟ್ ಹೆಸರು ಮತ್ತು ಹಾವೇರಿ ಜಿಲ್ಲಾ ಕಂದಾಯ ಘಟಕದಲ್ಲಿ ಖಾಲಿ ಇರುವ 34 ಗ್ರಾಮ ಆಡಳಿತ ಅಧಿಕಾರಿಗೆ ಹುದ್ದೆಗೆ 1:3 ಅನುಪಾತದ ಅಭ್ಯರ್ಥಿಗಳ ಮೂಲ ದಾಖಲೆಗಳ ಪರಿಶೀಲನೆಗೆ ಅರ್ಹತಾ ಪಟ್ಟಿ ಅಂದರೆ ಲೀಸ್ಟನ್ನು, ಶಾರ್ಟ್ ಲಿಸ್ಟನ್ನು ಇಲ್ಲಿ ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ. ಈ ಒಂದು ಲೀಸ್ಟಲ್ಲಿ serial number, candidate name, date of birth ಮತ್ತು ಮಾರ್ಕ್ಸ್ ಎಷ್ಟು ತೆಗೆದ ಅಂದರೆ 1:3 ಹಾಗೆ ಮಾರ್ಕ್ಸ್ ಎಷ್ಟು ಪಡೆದುಕೊಂಡಿದ್ದಾರೆ ಅದನ್ನು ನೀವು ನೋಡಬಹುದು ಇಲ್ಲಿ. ಮತ್ತು ರಿಜಿಸ್ಟರ್ ನಂಬರ್ ಮತ್ತು ಜೆಂಡರ್ ಮತ್ತು ರಿಸರ್ವೇಷನ್ ಕ್ಲೈಮಡ್ ಅದನ್ನು ಸಹ ನೋಡ್ಬೋದು, ಅಂದರೆ ಕ್ಯಾಸ್ಟ್ ನೋಡ್ಬೋದು ಸ್ನೇಹಿತರೆ. ನೀವು ಇಲ್ಲಿ ಪ್ರಮುಖವಾಗಿ ನೀವು ಇಲ್ಲಿ ಈ ಒಂದು ಲೀಸ್ಟ್ನಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡ್ಕೋಬೋದು. ಸೊ ಈ ಒಂದು ಹೆಸರು ಇರುವರು ಆದಷ್ಟು ನಿಮಗೆಲ್ಲರಿಗೂ ಕಂಗ್ರ್ಯಾಚುಲೇಷನ್ ಆ್ಯಂಡ್ ಎಲ್ಲರಿಗೂ ಆಲ್ the best ಸ್ನೇಹಿತರೆ. ಸೊ ಎಲ್ಲರೂ ಹೆಸರಿರುವ ಎಲ್ಲ ಅಭ್ಯರ್ಥಿಗಳು ತಪ್ಪದೆ ಜನವರಿ 7ನೇ ತಾರೀಕಿಗೆ ದಯವಿಟ್ಟು ಎಲ್ಲರೂ ಹಾವೇರಿ ಡಿಸ್ಟಿಕ್ನ DC office ಹತ್ರ ಎಲ್ಲರೂ ಹೋಗಿ ನಿಮ್ಮ ಒಂದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೋಬೇಕಂತ ವಿನಂತಿ ಸ್ನೇಹಿತರೆ. ಸೊ ಇನ್ನೊಂದು ಸಲ ನಾವು ಮೇಲೆ ನೋಡೋಣ, ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ ಕೊಟ್ಟಿದ್ದಾರೆ ಅಂತ ನೋಡ್ಬೋದು ಇಲ್ಲಿ. ಈ ಪ್ರಮುಖವಾಗಿ ನೋಡ್ಬೋದು ಸ್ನೇಹಿತರೆ. ಇಲ್ಲಿ 99 ಅಭ್ಯರ್ಥಿಗಳು ಇಲ್ಲಿ ಪ್ರಮುಖವಾಗಿ ಸೆಲೆಕ್ಟ್ ಆಗಿದ್ದಾರೆ. ಹಾವೇರಿ ಡಿಸ್ಟಿಕಲ್ಲಿ 34 ಹುದ್ದೆಗಳಿಗೆ 99 ಜನರು ಇಲ್ಲಿ ಪ್ರಮುಖವಾಗಿ ಸೆಲೆಕ್ಟ್ ಆಗಿದ್ದಾರೆ. ಅದರಲ್ಲಿ 1438 ಅಭ್ಯರ್ಥಿಗಳು ಎಕ್ಸಾಮನ್ನು ಬರೀತಿದ್ದಾರೆ ಸ್ನೇಹಿತರೆ, ಬರೆದಿದ್ರು. ಅದರಲ್ಲಿ 99 ಜನ ಶಾರ್ಟ್ ಲಿಸ್ಟ್ಗೆ ಸೆಲೆಕ್ಟ್ ಆಗಿದ್ದಾರೆ. ಮತ್ತು ಇಲ್ಲಿ ರಿಸರ್ವೇಷನ್ ಅಂದರೆ ಇಲ್ಲಿ ಪ್ರಮುಖವಾಗಿ ನೋಡ್ಬೋದು, ಕಟ್ ಆಫ್ಗಳನ್ನು ಇಲ್ಲಿ ನಾವು ನೋಡ್ಬೋದು ಸ್ನೇಹಿತರೆ. ಕಟ್ ಆಫ್ ಎಷ್ಟು ಮಾಡಿದ್ದಾರೆ ಅಂತ ಸಹ ಇಲ್ಲಿ ನಾವು ನೋಡ್ಬೋದು.
ಪ್ರಮುಖವಾಗಿ ಜನರಲ್ ಮೆರಿಟ್ ಅದರ್ಸ್ಗೆ ಎಷ್ಟು ಮಾಡಿದ್ದಾರೆ, general merit SC ST OBC ಒಂದು 2A 2B ಎಲ್ಲರಿಗೂ ಎಷ್ಟು ಮಾಡಿದ್ದಾರೆ ಅಂತ ಇಲ್ಲಿ ನೀವು ಪ್ರಮುಖವಾಗಿ ನೋಡ್ಬೋದು ಸ್ನೇಹಿತರೆ. ನಂತರ ಇಲ್ಲಿ ಜನನ ದಿನಾಂಕದ ಬಗ್ಗೆ ಪ್ರಮುಖವಾಗಿ ದಾಖಲೆಗಳೇನೇನು ಬೇಕು ಅಂತ ನೋಡೋದಾದರೆ, ಜನ್ಮ ಡೇಟ್ ಆಫ್ ಬರ್ತು ಕರೆಕ್ಟಾಗಿರಬೇಕು ಮತ್ತು ವಿದ್ಯಾರ್ಹತೆ ಮತ್ತು ಪಡೆದ ಅಂಕ, SSLC ಮೂಲ ಅಂಕಪಟ್ಟಿ ಮತ್ತು ದ್ವಿತೀಯ PUC ಅಂಕಪಟ್ಟಿ ಮತ್ತು ಆಧಾರ್ ಕಾರ್ಡ್ ಇರಬೇಕು, ಇಲ್ಲ ವೋಟರ್ ID ಇರಬೇಕು. ಗ್ರಾಮೀಣ ಅಭ್ಯರ್ಥಿ, ವಿಕಲಚೇತನ ಅಭ್ಯರ್ಥಿ, ಮಾಜಿ ಸೈನಿಕ, ಕನ್ನಡ ಮಾಧ್ಯಮ ಯೋಜನಾ ನಿಶ್ಚಿತ, ಗ್ರಾಮೀಣ ಮಾಧ್ಯಮ, ಇಂಥ ಎಲ್ಲ ಪ್ರಮುಖವಾದ ಒಂದು ಸರ್ಟಿಫಿಕೇಟ್ಗಳನ್ನು ನೀವು ಇಟ್ಕೋಬೇಕು ಸ್ನೇಹಿತರೆ. ಮತ್ತು ಮೀಸಲಾತಿಯನ್ವಯ ಪರಿಶೀಲನಾ ಪಟ್ಟಿಯಲ್ಲಿ ಹೆಸರು ಇರುವ ಅಭ್ಯರ್ಥಿಗಳು SC, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, 2A, 2B, 3A, 3B ಇವರು ಸಂಬಂಧಪಟ್ಟ ತಹಶೀಲ್ದಾರರಿಂದ ಪಡೆದ ಜಾತಿ ಪ್ರಮಾಣ ಪತ್ರ ಒಂದು ಮೂಲ ಪ್ರತಿ ಇರಬೇಕು. ಅಲ್ಲಿ ಪ್ರಮುಖವಾಗಿ ಒಂದು ಜೆರಾಕ್ಸ್ ಇರಬೇಕು, ಇಲ್ಲಾಂದರೆ ಒರಿಜಿನಲ್ ಇರಬೇಕು. ಮತ್ತು ಕಂಪ್ಯೂಟರ್ ತರಬೇತಿ ಹೊಂದಿದ ಬಗ್ಗೆ ಪ್ರಮಾಣ ಪತ್ರ, 2 ಪಾಸ್ಪೋರ್ಟ್ ಸೈಜಿನ ಫೋಟೋ ಮತ್ತು ಎಲ್ಲ ಪ್ರಮಾಣ ಪತ್ರಗಳ ದೃಢೀಕರಣ ನಕಲು. ಅಂದರೆ ಇಲ್ಲಿ ಪ್ರಮುಖವಾಗಿ ನೀವು ಕಂಪ್ಯೂಟರ್ ಕೋರ್ಸ್ ಮುಗಿಸಿದ್ರೆ ಒಂದು ಪ್ರಮುಖವಾದ ಒಂದು ಸರ್ಟಿಫಿಕೇಟ್ ಇರಬೇಕು ಮತ್ತು 2 ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ಎಲ್ಲ ಪ್ರಮಾಣ ಪತ್ರಗಳ ದೃಢೀಕೃತ ನಕಲು. ಅಂದರೆ ನಿಮ್ಮ ಮಾರ್ಕ್ಸ್ ಕಾರ್ಡ್ಗಳು, ನಿಮ್ಮ ಪ್ರಮುಖವಾದ ಡಾಕ್ಯುಮೆಂಟ್ಸ್ಗಳು, ಆಧಾರ್ ಕಾರ್ಡ್ ಆಗಲಿ, SLC marks card, PUC marks card ಅಂತ ಎಲ್ಲ ಪ್ರಮುಖವಾದ ಒಂದು ಡಾಕ್ಯುಮೆಂಟ್ಸ್ಗಳ ಒಂದು ಜೆರಾಕ್ಸ್ನ ನೀವು ಇಟ್ಕೋಬೇಕು ಸ್ನೇಹಿತರೆ. ಇಷ್ಟನ್ನು ನಾವು ಇಲ್ಲಿ ಪ್ರಮುಖವಾಗಿ ನೋಡ್ಬೋದು ಸ್ನೇಹಿತರೆ, ನೋಡ್ಬೋದು. ಆದಷ್ಟು ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ ಸ್ನೇಹಿತರೆ. ನಿಮಗೆ ಯಾವುದಾದ್ರೂ ಡಿಸ್ಟ್ರಿಕ್ಟ್ ಬಗ್ಗೆ ನಿಮಗೆ ಬೇಕು ಅಂದರೆ ಆದಷ್ಟು ಎಲ್ಲರೂ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. Thank you ಸ್ನೇಹಿತರೆ.